ಏನ್ ಅನ್ಕೊಂಡ್ಬಿಟ್ಟವ್ಳೆ ಈ ರಂಗಿ? ಹಾ, ಓಹೋ, ಇವಳೇನೆ ಇವಳು ಕೊಟ್ಟು ನನ್ನ ಮಗನ ಜೊತೆಗೆ ಕಳಿಸಿರ್ತಾಳೆ ಮಗಳನ್ನ. ಹಾ, ಏನಿಲ್ಲ ಗೊತ್ತಿಲ್ಲ ಅಮ್ಮಂಗೆ ಮನೆಗೆ ಸೇರ್ಕೊಂಡಿರೋದು ನೋಡು. ಗ್ರಾಚಾರ ಬಿಡ್ತೀನಿ ಇರು ಇವಳಿಗೆ. ಹಾ, ಓಹೋ, ಶ್ರೀಮಂತರ ಮನೆ ಮಕ್ಕಳು ಸಿಕ್ಕರೆ ಸಾಕು ಕಾತ್ಕೊಂಡಿರ್ತಾರೆ ಮಕ್ಕಳನ್ನ. ಮಕ್ಕಳು ಹೆಣ್ಮಕ್ಳಿದ್ರೆ ಚೂ ಬಿಟ್ಟು ಆ ಹೋಗಿ ಹಿಂದೆ ಬಿದ್ದು ಮದ್ವೆ ಆಗ್ರಿ ಅಂತನ ಬಿಟ್ಟು ಸುಮ್ಕು ಕಾಂತಾರೆ. ಹ್ಮ್, ಲೌಡೇರು. ಜಯಮ್ಮ, ಜಯಮ್ಮ, ಯಾಕೆ ಹಂಗ್ ಬಾಯ್ ಮಾಡ್ತಾ ಇದ್ಯಾ? ರಂಗಮ್ಮರ ಮಂತಕ್ ಬಂದು, ಅಲ್ಲ ನಿಮ್ಮ ಅಣ್ಣಯ್ಯರ ಮಂತಕ್ ಹೋಗೋದ್ ಬಿಟ್ಟು ಇಲ್ಲಿಗೆ ಯಾಕೆ ಬಂದು ಬಾಯ್ ಮಾಡ್ತಾ ಇದ್ಯಾ? ಯಾಕೆ, ಏನ್ ಮಾಡಿಲ್ಲ ಇವಳು ರಂಗಮ್ಮ? ಆ ಯಾಕೆ ಅಂದ್ರೆ ಅಂತ ಅಲ್ಕ ಕೆಲಸ ಮಾಡ್ಯಾವಳಿ ರಂಗಿ, ಅದಕ್ಕೆ ಮತ್ತೀಗ ಮಕ್ಕಳಿಗೇನ ಅಂತ ಹೇಳಿ ಬಂದಿದ್ದೀನಿ ಸೀದಾ ಇವಳು ಮಂತಕ್ಕೆ. ಹಾ, ಎಲ್ಲ ಅಡಿಕೆ ಕುತ್ಕೊಂಡವಳ ಏನೋ. ಯಾಕೆ ಅಂತದ್ ಏನ್ ಮಾಡಿಲ್ಲ ಈ ರಂಗಮ್ಮ ನಿನಗೆ? ಹಾ, ಅದ್ಯಾಕೆ ಹಂಗಾಡ್ತಾ ಇದ್ಯಾ? ಏನು ಅಂತ ಹೇಳು ಸರಿಯಾಗಿ. ನೀ ಸುಮ್ಮನೆ ನಿಂತ್ಕಳೆ, ಬರ್ಲಿ ಅವಳು ಫಸ್ಟು, ಹೇಳ್ತೀನಿ ಅದೇನ್ ಮಾಡ್ಯಾವಳಿ ಅಂತಾನ. ಹಾ, ಏ ರಂಗಿ, ಏ ರಂಗಿ, ಎಲ್ಲಿ ಹಾಳಾಗೋಗಿದ್ಯಾ? ಬಾರೆ ಇಲ್ಲಿ. ನಮ್ಮ ಮರ್ಯಾದೆ ತೆಗಿಬೇಕು ಅಂತ ಎಷ್ಟು ದಿನದಿಂದ ಕಾಯ್ತಿದ್ದೆ. ಹಾ, ಬಾರೆ ಇಸಕ್ಕೆ. ಅಯ್ಯ, ಈ ಜಯಮ್ಮಗೇನು ಹುಚ್ಚಿಗೆ ಚಿಡಿತಾ ಹೆಂಗೆ? ಅಲ್ಲ, ತವ್ರ ಮನೆಗೆ ಬಂದೇಳಿ, ಅವ್ರ ಅಣ್ಣನ ಮನೆಗೆ ಹೋಗೋದ್ ಬಿಟ್ಟು ಇಲ್ಲಿ ಬಂದು ರಂಗಮ್ಮನ ಮನೆ ಮುಂದೆ ಹಾರಾಡ್ತಾ ಇದ್ದಾಳೆ. ಅದೇನ್ ಮಾಡ್ಯಾಳೆ ರಂಗಮ್ಮ ಅಂತ ಹೇಳಿದ್ರು ಕೇಳಿದ್ರು ಹೇಳ್ತಾನೆ ಇಲ್ಲ. ಅಯ್ಯ, ಇವಳು ಏನ್ ತಿಕ್ಕಿ ಹಿಡಿತಾ ಹೆಂಗಪ್ಪ? ನೀನಾ? ಅಯ್ಯೋ, ನಾನು ಇದ್ಯಾರಪ್ಪ ಹಿಂಗ್ ನಮ್ಮನೆ ಮುಂದೆ ಬಂದು ಹಿಂಗ್ ಬಾಯ್ ಮಾಡ್ತಿದಾರಲ್ಲ, ಒಳ್ಳೆ ನಾಯಿ ಬೊಗಳದಂಗ್ ಬೊಗಳ್ತಾರಲ್ಲ ಅಂತ ಹೇಳಿ ನಾನು ಬಂದು ಅಡಿಗೆ ಮಾಡ್ತಿದ್ದಾಳೆ, ಎದ್ದು ಓಡ್ ಬಂದೆ. ಹಾ, ನೀನ್ ಯಾಕೆ ಹಿಂಗ್ ಬಾಯ್ ಮಾಡ್ತಾ ಇದ್ದೀನಿ ನಮ್ಮನೆ ಮುಂದೆ ಬಂದು? ಏನಾಗೈತೆ ನಿನ್ಗೆ? ಏನು ಹುಚ್ಚಿಗೆ ಚಿಡಿತಾ ಹೆಂಗೆ? ಹುಚ್ಚು ನನಗೆ ಹಿಡ್ದಿಲ್ಲ ಕಣೆ, ನಿನ್ಗೆ ಹಿಡ್ದಿರೋ ಹುಚ್ಚ ಬಿಡ್ಸಕ್ ಬಂದಿದ್ದೀನಿ. ಹಾ, ನೋಡೆ ಜಯಮ್ಮ, ಅದು ಯಾಕೆ ಏನು ಅಂತ ಹೇಳಿ ಮೊದ್ಲು ಬೊಗಳು, ಆಮೇಲೆ ಮುಂದಿನ ಮಾತಾಡು. ಸುಮ್ಮನೆ ತಲೆ ಬುಡ ಇದ್ದೇನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ ನೀನು. ಹಾ, ಏನಾಗೈತೆ ನಿನ್ಗೆ? ಯಾಕೆ ಹಿಂಗ್ ಬಡ್ಕೊಂತ ಇದ್ಯಾ? ಏನು ಅಂತ ಸರಿಯಾಗಿ ಹೇಳು ಮೊದ್ಲು. ಹೇಳ್ತೀನಿ ಕಣೆ, ಹೇಳ್ತೀನಿ ಕೇಳು. ಹಾ, ನಿನ್ನ ಮಗಳನ್ನ ಅಲ್ಲೆಲ್ಲ ಓದಕ್ಕಂತ ಹೇಳಿ ಬಿಟ್ಟಿದ್ಯಲ್ಲಿ? ಹ್ಞೂ, ಬಿಟ್ಟಿದ್ದೀನಿ. ಅದಕ್ಕೆ ಇವಾಗ ನನ್ನ ಮಗಳು ಸುದ್ದಿ ಕಟ್ಕೊಂಡು ನಿಂಗೇನೇ ಆಗ್ಬೇಕು? ಹಾ, ನಿನ್ನ ಮಗಳು ಯಾವನ್ನ ಕಟ್ಕೊಂಡು ಓಡೋಗ್ಯವಳೆ. ಹಾ, ಗೊತ್ತು ತಾನೇ ಅದಾದ್ರೂ ನಿನಗೆ? ನನ್ನ ಮಗಳು ಯಾವನ್ನ ಮದುವೆ ಆಗಿ ಓಡೋಗ್ಯವಳ? ಹಾ, ಏನು ಹೇಳ್ತಾ ಇದ್ದೀ ಜಯಮ್ಮ? ಹಾ, ನಿನ್ಗ್ಯಾರು ಹೇಳಿರಿ ವಿಷಯನ? ನಿನ್ನ ಮಗಳು ಮದುವೆ ಆಗಿ ಓಡೋಗಿರೋದು ಬೇರೆ ಯಾರನ್ನೂ ಅಲ್ಲ, ನನ್ನ ಮಗನ್ ಕಟ್ಕೊಂಬಂದು ನನ್ನ ಮನೆಗೆ ಸೇರ್ಕೊಂಡವಳೀಗ. ಹಾ, ಇದಕ್ಕೆಲ್ಲ ನೀನೇ ಕಾಣೆ ಕಾರಣ. ನೀನೇ ಹೇಳ್ಕೊಟ್ಟು ಓಡೋಗಿ ಮದುವೆ ಆಗು ಜಯಮ್ಮರ ಮನೆಗೆ, ಸುಖವಾಗಿರ್ಬೋದು ಇನ್ನು ಅವರು ಶ್ರೀಮಂತರು ಅಂತ ಹೇಳಿ ಹೇಳ್ಕೊಟ್ಟಿರ್ತೀಯ ನಿನ್ನ ಮಗಳಿಗೆ. ಹಾ, ಏನು ಹೇಳ್ತಾ ಇದ್ದೀ ಜಯಮ್ಮ? ರಂಗಮ್ಮನ ಮಗಳು ನಿನ್ನ ಮಗನ ಮದುವೆ ಆಗ್ಯಾವಳ? ಹಾ, ಹ್ಞೂ ಕಣೆ, ಹ್ಞೂ. ಆಗ್ಲೇನೆ ಬಂದು ಒಂದ್ ದಿವಸ ಆತು ನಮ್ಮ ಮನೆಗೆ ಸೇರ್ಕೊಂಡವಳೆ ಇವಳ ಮಗಳು. ನನ್ನ ಮಗನ ಮದುವೆ ಆಗಿ ನಾನು ದೊಡ್ಡ ಶ್ರೀಮಂತರ ಮನೆಯಿಂದ ಸೊಸೆ ತರಬೇಕು ಅಂತೇಳಿ ಹುಡ್ಕಾಡ್ತಿದ್ದೆ ಹೆಣ್ಣ. ಅಷ್ಟರೊಳಗೆ ಇವಳ ಮಗಳು ತಲೆ ಕೆಡಿಸಿ ಕರ್ಕೊಂಡೋಗಿ ಮದುವೆ ಆಗಿ ಬಂದು ಸೇರ್ಕೊಂಡವಳೆ ನಮ್ಮ ಮನೆಯಕ್ಕೆ. ಹಾ, ಅದಕ್ಕೆ ಮತ್ತೀಗ ಇವಳ್ದೆ ಎಲ್ಲ ಕಿತಾಪತಿ ಅಂತೇಳಿ ಮಕ್ಕಳಿಗೇನ ಅಂತೇಳಿ ಬಂದಿದ್ದೀನಿ. ಏ ಜಯಮ್ಮ, ಅಲ್ಲಿ ಬಿಗಿ ಹಿಡ್ದು ಮಾತಾಡು. ನನ್ನ ಮಗಳು ನಾವು ಓದಕ್ಕೆ ಅಂತ ಹೇಳಿ ನನ್ನ ತವ್ರ ಮನೆಗೆ ಬಿಟ್ಟಿದ್ದೀನಿ. ಹಾ, ಅವಳ್ಯಾಕೆ ನಿನ್ನ ಮಗನ ಮದುವೆ ಆಗ್ತಾಳೆ?
ಓದಕ್ ಕಳ್ಸಿದ್ಯಾ ಅಥವಾ ಏನೋ ಶ್ರೀಮಂತರು ಯಾರನ್ನಾದ್ರೂ ಹುಡುಗರು ನೋಡಿ ಮದ್ವೆ ಆಗುವಂತ ಕಳ್ಸಿದ್ದು? ಹಾ, ಇಂಥ ಬುದ್ಧಿನ ಹೇಳ್ಕೊಡೋದು ನಿನ್ ಮಗಳಿಗೆ ನೀನು? ಏ ಜಯಮ್ಮ, ಏನ್ ಮಾತಾಡ್ತಾ ಇದೀಯ? ಸರಿಯಾಗಿ ಮಾತಾಡು. ನನ್ನ ಮಗಳು ಯಾಕೆ ಮದ್ವೆ ಆಗ್ತಾಳೆ? ಮದ್ವೆನೂ ಇಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ಯಾರೋ ಏನೋ ನೀನು ನೋಡ್ಕೋ ಹೋಗು ಸರಿಯಾಗಿ. ನಿನ್ ಸೊಸೆ ಯಾರು ಏನು ಅಂತಾನೆ ಕೇಳೋಗು, ಯಾರ ಮಗಳು ಅಂತಾನೆ. ಎಲ್ಲ ತಿಳ್ಕೊಂಡೆ ಕಣೆ ಇಲ್ಲಿಗೆ ಬಂದಿರೋದು ನಿನ್ನ ಮಗಳೇ ಅಂತ ಹೇಳು. ಹೇಳು ಹೇಳು ಹಂಗಂತಾನೆ. ನಾನು ನಿಮ್ಮ ಮನೇನೆ, ನಿಮ್ಮೂರರೇನೆ, ನಿನ್ ತವ್ರ ಮನೆ ಐತಲ್ಲ ಅದೇ ಊರು, ನಾನು ರಂಗಮ್ಮನ ಮಗಳು ಅಂತಾನೆ ಹೇಳು ಹೇಳು ಅವಳೇನೆ. ಅದಕ್ಕೆ ಮತ್ತೆ ಬಂದಿದ್ದಿಲ್ಲಿಗೆ. ಇಲ್ದಿದ್ರೆ ನಾನೇಕೆ ಬರ್ತಿದ್ದೆ ನಿಮ್ಮಂತಕ್ಕೆ ನೀನ್ ಕೇಳಕ್ಕೆ? ಏನೇ ರಂಗಕ್ಕಯ್ಯ ಹಿಂಗ್ ಹೇಳ್ತಾ ಇದ್ದಾಳೆ ಜಯಮ್ಮ? ಹಂಗಾರೆ ನಿನ್ನ ಮಗಳು ಓಡೋಗಿರೋದು, ಮದ್ವೆ ಆಗಿರೋದು ನಿನ್ಗೇನು ವಿಷಯ ಗೊತ್ತಿಲ್ವೇ? ಹಾ, ಇಲ್ಲ ಕಣೆ ಭಾಗ್ಯಮ್ಮ, ಅಂತದೇನಾದ್ರೂ ಆಗಿದ್ರೆ ನಮ್ಮ ಅಪ್ಪ ಯಾರಾದ್ರೂ ಬಂದು ಹೇಳ್ಬೇಕಿತ್ತು ತಾನೆ, ಇಲ್ಲಾಂದ್ರೆ ಪತ್ರನಾದ್ರೂ ಬರ್ದು ತಿಳಿಸ್ಬೇಕಾಗಿತ್ತು. ಏ ರಂಗಿ, ಏನ್ ನಾಟಕ ಮಾಡ್ತಾ ಇದ್ಯಾ? ಏನು ಗೊತ್ತಿಲ್ಲ ಅಂಬತ್ತಾರ? ಹಾ, ಓಹೋ, ಅಲ್ಲ, ಇವಳ ಮಗಳು ಓಡೋಗ್ ಮದ್ವೆ ಆಗಿದ್ರು ಇವಳು ಗೊತ್ತೇ ಇಲ್ವಂತೆ. ಹಾ, ಏ ಜಯಮ್ಮ, ನನಗ್ ಗೊತ್ತಿದ್ರೆ ನಾನು ಯಾಕೆ ಸುಮ್ಮನೆ ಇರ್ತಿದ್ದೆ? ಹಾ, ಹೋಗ್ತಿದ್ದೆ ಇಷ್ಟೊತ್ತಿಗೆ ನನ್ನ ಅಪ್ಪನ ಅಮ್ಮನ ವಿಚಾರ್ಸಕ್ಕೆ. ಹಾ, ಏನು ಎತ್ತ ಏನಾಯ್ತು ಅಂತ ಹೇಳಿ ತಿಳ್ಕೊಂಬಕ್ಕೆ. ಇಲ್ಲಿ ಯಾಕೆ ಇರ್ತಿದ್ದೆ? ಹಾ, ನನಗೆ ಗೊತ್ತಿಲ್ಲ ಕಣೆ ನಿಜವಾಗ್ಲೂ. ನೀನ್ ಹೇಳಿದ್ಮೇಲೆ ಗೊತ್ತಾಗ್ತಾ ಇರೋದು. ಇಷ್ಟಕ್ಕೂ ಅದು ನಿಜಾನೋ ಸುಳ್ಳ ಯಾರಿಗ್ ಗೊತ್ತು? ಆಹಾಹಾಹಾಹಾ, ಆಹಾಹಾಹಾಹಾ. ಏನ್ ನಾಟಕ ಮಾಡ್ತೀಯ ರಂಗ್ ರಂಗ್ ರಂಗಿಲ್ಲ. ನಾಟಕ ಮಾಡೋದ ಚೆನ್ನಾಗಿ ಕಲ್ತಿದೀಯಾ ಅನ್ಸುತ್ತೆ. ಜಯಮ್ಮ, ನಾಟಕನೂ ಇಲ್ಲ ಎಂಥದ್ದು ಇಲ್ಲ, ನಾನು ಹೇಳ್ತಾ ಇರೋದು ನಿಜಾನೇ. ನನಗೆ ಗೊತ್ತಿಲ್ಲ ವಿಷಯ, ನೀನ್ ಹೇಳಿದ್ಮೇಲೆ ಗೊತ್ತಾಗಿದ್ದು. ಈಗಲೇ ನಾನು ತವ್ರ ಮನೆಗೆ ಹೋಗಿ ಹೋಗಿ ವಿಚಾರಿಸ್ತೀನಿ ಅದೇನಾಯ್ತು ಅಂತ. ಸುಮ್ಮನೆ ವಟ ವಟ ಅಂತ ಹೇಳಿ ಬಡ್ಕೋಬೇಡ ಇಲ್ಲಿ, ನನಗೆ ವಿಷಯನೇ ಗೊತ್ತಿಲ್ಲ. ಆಹಾಹಾಹಾಹಾ. ಗೊತ್ತಿಲ್ವಂತೆ, ಗೊತ್ತಿಲ್ಲ. ಗೊತ್ತು ಕಣೆ, ನಿನಗೆ ಮಗಳು ಮದುವೆ ಮಾಡಕ್ಕೆ ಯೋಗ್ಯತೆ ಇಲ್ಲ. ದುಡ್ಡು ಇರ್ಬೇಕಲ್ಲ ಮಾಡಕ್ಕೆ, ಗಂಡು ಹುಡುಕಿ. ಗಂಡು ಒಳ್ಳೆ ಗಂಡು ಸಿಗ್ಬೇಕಲ್ಲ, ಸಿಕ್ಕಿದ್ರು ವರದಕ್ಷಿಣೆ ಕೊಡಕ್ ಆಗ್ಬೇಕಲ್ಲ ನಿನ್ ಕೈಯಾಗೆ. ಅದಕ್ಕೆ ಅದೆಲ್ಲ ಯಾಕೆ ತಾಪತ್ರಯ ಅಂತ ಹೇಳಿ ಶ್ರೀಮಂತರ ಮನೆ ಹುಡುಗನ್ನ ನೋಡ್ಕೊಂಡು ಮದ್ವೆ ಆಗಮ್ಮ ನೀನು ನೀನೇನೆ ಅಂತ ಹೇಳಿ ಅಲ್ಲಿ ಕಳ್ಸಿದ್ಯಾ ಅನ್ಸುತ್ತೆ. ನನ್ನ ಮಗ ಒಂದೇ ಆ ಕಾಲೇಜ್ಗೆ ಹೋಗ್ತಿದ್ದಲ್ಲ, ಅದಕ್ಕೆ ಸೇರ್ಸಿದ್ಯಾ ನೀನು ಹೋಗಿ. ಜಯಮ್ಮರ ಹೆಂಗುನು ಶ್ರೀಮಂತರು, ಅವಳ ಮಗುನ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗುವಂತನ ಅಲ್ಲಿಗೆ ಸೇರ್ಸಿ ಬಂದಿದ್ಯಾ. ಅದಕ್ಕೆ ಅವಳು ಇವಾಗ ಮದ್ವೆ ಆಗಿ ನನ್ನ ಮನೆಗೆ ಬಂದು ಸೇರ್ಕೊಂಡವಳು. ಇದೇ ತಾನೇ ನಿಂದು ಉದ್ದೇಶ ಇದ್ದಿದ್ದು? ಓದ್ಸ ಕಳ್ಸಿಲ್ಲ ನೀನು. ಮದ್ವೆ ಆಗ್ಲಿ ಖರ್ಚಿಲ್ದಂಗೆ ಅಂತ ಹೇಳಿ ಕಳ್ಸಿರ್ತೀಯ. ಏ ಜಯಮ್ಮ, ನಾಲ್ಕೆ ಬಿಗಿಡ್ ಮಾತಾಡು. ಟೌನಿಗೆ ಹತ್ರ ಐತೆ ನನ್ನ ತವ್ರ ಮನೆ, ಅದಕ್ಕೆ ಅಲ್ಲಾದ್ರೆ ಓಡಾಡ್ಕೊಂಡು ಓದ್ತಾಳೆ ಅಂತ ಹೇಳಿ ಕಳ್ಸಿದ್ದು ಅಷ್ಟೇನೆ. ನಾವು SLCಗೆ ಬಿಡಿಸ್ಬೇಕು ಅನ್ಕೊಂಡಿದ್ವಿ, ಆದ್ರೆ ಏನ್ ಮಾಡ್ತೀಯ, ನಮ್ಮ ಅಮ್ಮಣಿ ಓದ್ತೀನಿ ಓದ್ತೀನಿ ಅಂತ. ಅದಕ್ಕೆ ಇಲ್ಲಿದ್ರೆ ನಮ್ಮೂರಿಂದ ಓಡಾಡಕ್ಕಾಗಲ್ಲ, ಟೈಮಿಗೆ ಸರಿ ಬಸ್ ಇಲ್ಲ ಅಂತ ಹೇಳಿ ಅಲ್ಲೇ ನನ್ನ ತವ್ರ ಮನೆಗೆ ಬಿಟ್ಟಿದ್ದೆ. ಅಲ್ಲಾದ್ರೆ ಹತ್ರ ಇರ್ತವೆ, ಯಾತ್ರವಾದ್ರೂ ಸಿಗ್ತವೆ, ಹೋಗ್ತಾಳೆ. ತೀರಾ ನಡ್ಕೊಂಡಾದ್ರೂ ಹೋಗ್ಬೋದು ಏನು ಟೌನ್ಗೇನು. ಅಲ್ಲಿಂದನೇ ಯಾರೋ ಒಬ್ರು ಒಂದಿಬ್ರು ಹೋಗ್ತಾರಂತೆ ಕಾಲೇಜ್ಗೆ ಟೌನ್ಗೆ, ಅದಕ್ಕೆ ಅಲ್ಲೇ ಹೋಗ್ತೀನಿ ಕಣಮ್ಮ ಅಂತ ಅಂದ್ಲು. ಅದಕ್ಕೆ ಬಿಟ್ಟಿರೋದು ಅಷ್ಟೇ. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಸುಮ್ಮನೆ ಹೋಗು. ಮದ್ವೆ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ನಿಮ್ಮಂತವ್ರಿಗೆಲ್ಲ ಯಾಕೆ ಬೇಕೆ ಮಕ್ಕಳು? ಹಾ?
ರಂಗಿ, ಏನೇ? ಅಲ್ಲ, ನೀನೇ ನಿನ್ನ ಮಗಳನ್ನ ಚೂ ಬಿಟ್ಟು ನಿಂದೆ ಜೋರಾಗಿತ್ತಲ್ಲಿ. ಬಿಡೆ ಬಿಡೆ ಕೂದ್ಲನ್ನ. ಓ, ಕೂದ್ಲಿಟ್ಕೊಂಡು ತಲೆ ಬಗ್ಗಿಸ್ತೀಯ? ಹಾ, ಬಿಡ್ತೀಯ ಇಲ್ವೇ? ಆ, ಏನು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ಯಾ? ಓಹೋ ಹೋ, ಬಡವರಾದ್ರೆ ಮಕ್ಕಳು ಇರಬಾರ್ದೇನಿ? ಓಹೋ ಹೋ, ಮಕ್ಕಳನ್ನ ಸಾಕೋ ಯೋಗ್ಯತೆ ಇಲ್ಲ ಅಂದ್ರೆ ಮಕ್ಕಳು ಯಾಕೆ ಬೇಕು ಅಂತ ಕೇಳ್ತಾಳಲ್ಲ ಇವಳು. ಹಾ, ಏನು ಮಕ್ಕಳು ಅಲ್ಲ, ಶ್ರೀಮಂತರು ಮಾತ್ರ ಮಕ್ಕಳು ಇರಬೇಕು, ಬಡವರು ಹಂಗೆ ಇರ್ಬೇಕೇನು? ಹಂಗೆ ಸಾಯ್ಬೇಕಾ ಮಕ್ಕಳಿಲ್ದಂಗೆ? ಹಾ, ನಿನ್ನ ಮಗು ನೀನೇನೆ ಬುದ್ಧಿ ಕಲ್ಸಿದ್ಯಾ? ಇನ್ನೊಂದು ಹುಡುಗಿ ಯಾವ್ದಾದ್ರು ಓದಕ್ ಬಂದಿರೋ ಹುಡುಗಿನ ಕರ್ಕೊಂಡೋಗಿ ಮದುವೆ ಆಗು ಅಂತ ಹೇಳ್ಕೊಟ್ಟಿದ್ದೀನಿ ನೀನು? ಹಾ, ಏಯ್ ಬೇವರ್ಸಿ, ನನ್ನೇ ಬೈಯಕ್ ಬರ್ತಾಳೆ. ಓಹೋ, ಏನೋ ಒಂದಿಟ್ಟು ದುಡ್ಡಿರೋಳು ಅಂತ ಹೇಳಿ ಅಹಂಕಾರ ತೋರಿಸ್ತಾಳೆ, ಅಹಂಕಾರ. ಏಯ್, ಕೈ ತೆಗಿ ಮೊದಲು, ಕೈ ತೆಗೆದು ಮಾತಾಡು ನೀನು. ಏನಿದ್ರು ಮಾತಾಗೆ ಇರಬೇಕು. ಏನು ಒದ್ಯಕ್ಕೆಲ್ಲ ಬರ್ತಾ ಇದೆಯಲ್ಲ, ನಮ್ಮಣ್ಣ ಯಾರು ಅಂತ ಗೊತ್ತು ತಾನೇ? ಈ ಊರಿಗೆ ದೊಡ್ಡ ಸಾವುಕಾರ, ಸಾವುಕಾರ ಸಿದ್ದಪ್ಪ. ಹ್ಮ್, ಅದೆಲ್ಲ ಗೊತ್ತಿದ್ದು ನನ್ನ ಮೇಲೆ ಕೈ ಮಾಡ್ತೀನಿ ರಂಗಿ? ಏಯ್ ಸಜ್ಜೆ, ಒಂದಲ್ಲ ಒಂದ್ ಕಾಲದಾಗೆ ನಮ್ಮ ಹೊಲ್ದಕ್ಕೆ ಕೂಲಿ ಬತ್ತಿರಲ್ಲಿ ನಿನ್ ಮತ್ತೆ ನಿನ್ ಗಂಡ ಎಲ್ಲರೂ ನೀನು ಬತ್ತಿದ್ದಲ್ಲಿ. ಹಾ, ಏನ್ ನನ್ನ ಮೇಲೆ ಕೈ ಮಾಡ್ತೀಯಾ? ತೆಗೆ ಮೊದಲು. ಏ ರಂಗಕಯ್ಯ, ರಂಗಕಯ್ಯ, ತೆಗಿಯ ಕೈನ ತೆಗಿ. ಹಂಗೆಲ್ಲ ಒದಿಬಾರ್ದು, ಮಾತ್ನಾಗೆ ಬಗೆಹರಿಸ್ಕೊಂಬಂತೆ. ಅದೇನಾಗೈತಿ ಅಂತ ನಾ ಮೊದ್ಲು ತಿಳ್ಕೊಂಡು. ಹ್ಮ್, ಕೈ ಬಿಡು. ಮತ್ತೆ ನಾನ್ ಸುಮ್ಮನಿದ್ದೆ ತಾನೆ? ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ. ಮಕ್ಕಳನ್ನ ಸಾಕೋಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಮಕ್ಳು ಯಾಕೆ ಬೇಕು ಅಂತಾಳಲ್ಲ ಇವಳು. ಹಾ, ಇಂತ ಮಾತಾಡ್ತಾರೆ ಯಾರನ್ನ? ಹೇಳೆ ಭಾಗ್ಯಮ್ಮ. ಐತೆ ಕಣೆ ರಂಗಿ, ನಿನಗೊಂದು ತುತ್ತು ಅನ್ನ ಐತಿ. ಹಾ, ನನ್ನೇ ಒದಿತೀನಿ, ಕೂದ್ಲು ಹಿಡ್ಕೊಂಡು ಬಗ್ಗಿಸ್ತೀನಿ. ನಿನ್ನೂ ಬಗ್ಸದೆ, ನಿಮ್ಮ ಅಪ್ಪನೂ ಬಗ್ಸದೇನಿ. ಹಾ, ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಯಾರು ಸುಮ್ಮನಿರಲ್ಲ ಕಣಿ. ಹೋಗು, ಅದ್ ಯಾರನ್ನ ಕರ್ಕೊಂಬತ್ತೀಯೋ ಕರ್ಕೊಂಬರೋಗ್ ಹೋಗಿ. ನೋಡ್ತಾ ಇರೆ, ನಮ್ಮ ಅಣ್ಣಗೆ ಹೇಳಿ ನಿನಗೇನ್ ಮಾಡ್ತೀನಿ ಅಂತ ನಾನು ನೋಡ್ತಾ ಇರು. ಹಾ, ಸಾಲ ಇಸ್ಕೊಂಡ್ ಬತ್ತಿದ್ದಲ್ಲಿ ಕಷ್ಟ ಸುಖ ಅಂತ ಹೇಳಿ ನಮ್ಮ ಅಣ್ಣಂತ ಸಾಲ ಇಸ್ಕೊಂಡ್ ತಿಂದಿದ್ಯಾ? ಹಾ, ಈಗ ನನ್ ಮೇಲೆ ಕೈ ಮಾಡ್ತೀಯಾ? ಏ, ಸಾಲ ಇಸ್ಕೊಂಡಿದ್ರೆ ಇಸ್ಕೊಂಡಿದೀವಿ, ಬಡ್ಡಿ ಸಮೇತ ವಾಪಸ್ ಕೊಟ್ಟಿದೀವಿ. ಹಾ, ಹಂಗಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡು ಅಂತ ಹೇಳ್ತಾರಾ? ಹೋಗು ಮುಚ್ಕೊಂಡು. ತಲೆ ಕೆಟ್ಟಿದ್ಯಾನ ನಿನಗೆ? ಅದಕ್ಕೆ ಹಿಂಗ್ ಬಾಯಿ ಮಾಡ್ತಾ ಇದೆ ಬಂದು. ಮಾನ ಮರ್ಯಾದೆ ಸರಿ ನಿನ್ಗೆ. ಹಾ, ನಿನಗೆ ನಿನ್ನ ಮಗು ಅದ್ ಬಸ್ನಾಗ ಇಕ್ಕೆಮದ್ ಗೊತ್ತಿಲ್ವೇನೆ? ನಿನ್ನ ಮಗನ ಅದ್ ಬಸ್ನಾಗ ಇಕ್ಕೆಮದ್ ಗೊತ್ತಿಲ್ಲೇನೆ ಬಂದಿಲ್ಲ ಬಾಯಿ ಮಾಡ್ತೀಯಾ? ಇಷ್ಟಕ್ಕೂ ನನಗೆ ಗೊತ್ತೇ ಇಲ್ಲ ಈ ವಿಷಯ. ನೀನ್ ಹೇಳಿದ್ಮೇಲೆ ಗೊತ್ತಾಗ್ತಾ ಇರೋದು. ಹಾ, ಈಗ ಹೋಗ್ತೀನಿ ಇರು ನನ್ನ ತವ್ರ ಮನೆಗೆ. ಅದೇನಾಗೈತೆ ಅಂತ ನಾ ತಿಳ್ಕೊಂತೀನಿ. ಏನಾನ ನೀನ್ ಹೇಳಿರೋದು ನಿಜ ಅಲ್ಲ ಅಂತ ನಂಗೆ ಗೊತ್ತಾಗ್ಬೇಕಲ್ಲ, ಅವಾಗೈತೆ ನಿನಗೆ ಮಾರಿ ಹಬ್ಬ. ಹಾ, ಹೋಗಿ ಹೋಗು. ಅಲ್ಲ, ನಮ್ಮನೆಗೆ ಬಂದೇಳೆ ನಿನ್ನ ಮಗಳು ಅಂತ ಹೇಳಿದ್ರು ನಮ್ಮಂಗೆ ಇಲ್ವಲ್ಲ ನೀನು? ಹಾ, ಅವಳೇ ಹೇಳಿದ್ದು. ಶ್ರೀದೇವಿ ತಾನೇ ನಿನ್ನ ಮಗಳ ಹೆಸರು? ಹಾ, ಹ್ಞೂ ಕಣೆ, ಶ್ರೀದೇವಿನಿ. ಹ್ಞೂ, ಮತ್ತೀಗ ನಮ್ಮ ಮನೆಗಿರೋದು ಅವಳೇ ಮತ್ತೀಗ ನಿನ್ನ ಮಗಳು. ಹಾ ಜಯಮ್ಮ, ಈಗ ಮದ್ವೆ ಆದ್ರೆ ಏನಂತೆ? ಬಿಡು ಹೋಗ್ಲಿ. ಇಷ್ಟಪಟ್ಟವ್ರೆ ಮದ್ವೆ ಆಗ್ಯವ್ರೆ, ಅದಕ್ಕೆ ಯಾಕೆ ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ಯಾ? ಹಾ? ಏ ಭಾಗ್ಯಮ್ಮ, ಇವಳೆ ಎಲ್ಲ ಹೇಳ್ಕೊಟ್ಟು ಕಳ್ಸಿರ್ತಾಳೆ. ಜಯಮ್ಮನ ಮಗ ಅಲ್ಲೇ ಓದ್ತಾ ಇದ್ದಾನೆ ಟೌನ್ನಾಗೆ, ನೀನು ಅದೇ ಕಾಲೇಜ್ನಾಗೆ ಹೋಗಿ ಪುಟ್ಟಿಗೆ ಹಾಕೊಂಡು ಮದ್ವೆ ಆಗು ಅಂತ ಹೇಳ್ ಕಳ್ಸಿದಾಳೆ ಈ ರಂಗಿ. ಹ್ಮ್, ಇವಳ ಬಗ್ಗೆ ನನಗೆ ಗೊತ್ತಿಲ್ವಾ? ಹೋಗ್ತೀನಿ ಇರು, ನಮ್ಮ ಅಣ್ಣಯ್ಯರ ಮನೆಗೆ ಹೋಗ್ತೀನಿ. ನಮ್ಮ ಅಣ್ಣಗೆ ಹೇಳಿ ಏನ್ ಮಾಡ್ತೀನಿ ನೋಡ್ತಾ ಇರು. ಏನ್ ಮಾಡ್ತೀಯ? ಏನ್ ಮಾಡ್ತೀಯ? ಹೋಗು. ಏನೋ ದೊಡ್ಡದಾಗಿ ಎದ್ರಸಕ್ ಬಂದ್ಬಿಡ್ಲಿ. ಇವಳು ಎದ್ರಸ್ ತಕ್ಷಣ ಎದ್ರಿಕೆಂತೀವಿ ಅಮ್ಮಂಗೆ.
ಎದರ್ಕ ಬೇಡ, ನನ್ನ ಮಗನ ಮದ್ವೆ ಆಗಿ ಬಂದ ತಕ್ಷಣ ನಿನ್ನ ಮಗಳು ಸುಖವಾಗಿರ್ತಾಳೆ ಅಲ್ಲಿ ನಮ್ಮ ಮನೆಗೆ ಅಂತ ತಿಳ್ಕೊಂಡಿದೀಯೇನು? ಹಾ, ಅದಕ್ಕೆ ನಾನ್ ಬಿಡ್ಬೇಕಲ್ಲ, ನೋಡ್ತಾ ಇರು ಏನ್ ಮಾಡ್ತೀನಿ ಅಂತಾನ. ಇದೇನಿ ರಂಗಕಯ್ಯ, ಈ ಜಯಂ ಬಂದು ಹಿಂಗ್ ಹೇಳ್ಬಿಟ್ಲು? ಹಾ, ನಿನಗೆ ಗೊತ್ತಿಲ್ವಂಗಾದ್ರೆ ನಿನ್ನ ಮಗಳು ಓಡೋಕ್ ಮದ್ವೆ ಆಗಿರೋದು ವಿಷಯ? ಇಲ್ಲ ಕಣೆ ಭಾಗ್ಯಮ್ಮ, ನನಗೆ ಗೊತ್ತಿಲ್ಲ, ಓದಕ್ಕಂತ ಬಿಟ್ಟಿದ್ವಿ. ನಮ್ಮ ಅಪ್ಪ ಅಮ್ಮ ಯಾವ್ದು ಹೇಳ್ ಕಳಿಸ್ಬೇಕಾಗಿತ್ತಪ್ಪ, ಯಾಕೆ ಹೇಳ್ ಕಳಿಸ್ತಿಲ್ವೋ ಏನೋ, ಏನಾಗೈತೋ ಏನೋ. ಇವತ್ತೇ ಹೋಗಿ ಕೇಳ್ಕೊಂಬತ್ತೀನಿ ಅದೇನಾಗೈತಿ ಅಂತಾನ. ಅವ್ರಿಗೂ ಗೊತ್ತಿಲ್ಲ ಅನ್ಸುತ್ತೆ ಓಡೋಗಿ ಮದುವೆ ಆಗಿರೋದು, ಎಲ್ಲಾದ್ರೂ ಕಳೆದ್ಗಿಳ್ದು ಹೋಗಿ ಅವಳೇನೋ ಅಂತೇಳಿ ಹುಡುಕಿಸ್ತಾ ಇರ್ಬೋದೇನೋ. ಸುಮ್ಮನೆ ನಿಮ್ಗೆ ಹೇಳಿದೆ ನೀವು ಗಾಬರಿ ಆಗ್ತೀರಾ ಅಂತನ ಹೇಳ್ ಕಳ್ಸಿಲ್ಲ. ಹಾ, ಅದಕ್ಕೆ ನೀನು ಹೋಗಿ ವಿಚಾರಿಸೋದು ಅದೇನಾಗೈತಿ ಅಂತಾನ. ಸರಿ ಕಣೆ ಭಾಗ್ಯಮ್ಮ, ನಾನು ಹೋಗಿ ವಿಚಾರಿಸ್ಕೊಂಬರ್ತೀನಿ. ನನ್ನ ಗಂಡ ಬಂದ್ರೆ ಏಳಂಗ, ತವ್ರ ಮನೆಗೆ ಹೋಗೈತೆ ರಂಗಕಯ್ಯ, ಬರುತ್ತಂತೆ ಅಂತ ಏಳಂಗ. ಹ್ಞೂ ಸರಿ ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.